Suddi three, ಇದು ನಿಮ್ಮ.
ಬೆಂಗಳೂರಿನ ಯುವ ವಕೀಲರ ತಂಡವು ಮಾತೃ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಕಳೆದ ಮೂರು ವರ್ಷಗಳಿಂದ ನಾಗಮಂಗಲ ತಾಲೂಕಿನ ವಿವಿಧೆಡೆ ಪರಿಸರವನ್ನು ರಕ್ಷಿಸುವ ಪಣ ತೊಟ್ಟು ಪ್ರತಿ ವರ್ಷವೂ ವನ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಸಾವಿರ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಈ ವರ್ಷವೂ ಕೂಡ ದಿನಾಂಕ ಹದಿಮೂರು ಭಾನುವಾರದಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಾಗಮಂಗಲ ತಾಲೂಕಿನ ಕಾಚೇನಹಳ್ಳಿ ಮತ್ತು ಅಂಕುಶಪುರ ಗ್ರಾಮದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾಗಮಂಗಲ ವಕೀಲರ ಸಂಘದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಮಾತೃ ಫೌಂಡೇಶನ್ ಮುಖ್ಯಸ್ಥರಾದ ವಕೀಲ ಚಂದ್ರಶೇಖರ್ ಮಾತನಾಡಿ, ಪರಿಸರವನ್ನು ಸಂರಕ್ಷಿಸುವ ಉದ್ದೇಶದಿಂದ ಕಳೆದ ಮೂರು ವರ್ಷಗಳಿಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಲೋಕಾಯುಕ್ತ, ಬೆಂಗಳೂರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಂಡ್ಯ ಅರಣ್ಯ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಮಂಡ್ಯ ವಕೀಲರ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ನಾಗಮಂಗಲ ಎನ್ಎಸ್ಎಸ್ ಘಟಕ ಎಸಿಯು ಸಹಕಾರದೊಂದಿಗೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೆಂಗಳೂರಿನ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮತ್ತು ಉಪ ಲೋಕಾಯುಕ್ತರು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ನಮ್ಮ ಫೌಂಡೇಶನ್ ವತಿಯಿಂದ. ಸೊ ಈ ವರ್ಷವೂ ಸಹ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಹದಿಮೂರನೇ ತಾರೀಕು ಏಳು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಭಾನುವಾರ ಒಂಬತ್ತುವರೆಗೆ ನಮ್ಮ ತಾಲೂಕಿನ ಕಾಚೇನಹಳ್ಳಿ ಮತ್ತು ಅಂಕುಶಾಪುರ ಅರಣ್ಯ ಜಾಗದಲ್ಲಿ ಒಂದು ಐದು ಸಾವಿರ ಗಿಡ ನೆಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆ ಪ್ರಯುಕ್ತ ನಾವೆಲ್ಲ ನ್ಯಾಯಮೂರ್ತಿಗಳೆಲ್ಲ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ಆ ಪ್ರಯುಕ್ತವಾಗಿ ನಾಲ್ಕು ಜನ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆದಂಥ ಶ್ರೀ ಎಸ್ ಟಿ ಪಂಡಿತ್ ಅವರು, ಬಿ ಎಂ ಶ್ಯಾಮಪ್ರಸಾದ್ ಅವರು, ಎಸ್ ರಾಜಯ್ಯನವರು, ಟಿ ಎಂ ನಡಾಫ್ ಅವರು ಹಾಗೂ ಉಪಲೋಕಾಯುಕ್ತರಾದಂಥ ಕೆ ಎನ್ ಫಣೀಂದ್ರ ಅವರು, ಶ್ರೀ ಬಿ ವೀರಪ್ಪನವರು, ಅದೇ ರೀತಿ ಗ್ರಾಹಕ ಆಯೋಗದ ಅಧ್ಯಕ್ಷರಾದಂಥ ನಮ್ಮ ಜಿಲ್ಲೆಯ ಶ್ರೀ ಟಿ ಜಿ ಶಿವಶಂಕರೇಗೌಡರು, ಅಡ್ವೊಕೇಟ್ ಜನರಲ್ ಆದ ಕೆ ಶಶಿಕಿರಣ್ ಶೆಟ್ಟಿ, ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ವಿವೇಕ್ ಸುಬ್ಬಾರೆಡ್ಡಿ ರವರು, ಇವರ ಜೊತೆ ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ ಮಂಡ್ಯ, ವಕೀಲರ ಸಂಘ ನಾಗಮಂಗಲ, ಕನ್ನಡ ಸಾಹಿತ್ಯ ಪರಿಷತ್ತು, ಎನ್ ಎಸ್ ಎಸ್ ಘಟಕ, ಆದಿಚುಂಚನಗಿರಿ ಯೂನಿವರ್ಸಿಟಿ ಎಲ್ಲ ಸನ್ಮಿತ್ರರ ಸಂಘದ ಸಂಸ್ಥೆಗಳೊಂದಿಗೆ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಸಾರ್ವಜನಿಕರಲ್ಲಿ ಪರಿಸರದ ಬಗ್ಗೆ ತಿಳುವಳಿಕೆ ಮೂಡಿಸುವಂಥದ್ದು. ಈಗ ನಾವು ಹೋದ ವರ್ಷ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಎರಡು ಸಾವಿರ ಗಿಡ ನೆಡಬೇಕಂತೇಳಿ ತೀರ್ಮಾನ ಮಾಡಿ ಒನ್ಮೆಟ್ ಹೊಸೂರಲ್ಲಿ ಇಟ್ವಿ. ಅದನ್ನು ಪೋಷಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಬೇಸಿಗೆ ಕಾಲದಲ್ಲಿ ನೀರು ಹಾಕೋದು ಎಲ್ಲ ಸ್ನೇಹ ಸ್ನೇಹಿತರುಗಳು ಸೇರಿಕೊಂಡು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಜಲಘಟ್ಟದಲ್ಲಿ ಒಂದು ನಾಲ್ಕು ಸಾವಿರ ಅರಣ್ಯ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಅಂದರೆ ಹಿಪ್ಪೆ ಮರ, ಹಲಸು, ಬೇವು, ಅರಳಿ ಮರ, ಆಲು ಮರ, ಈ ಥರ ಪ್ರಾಣಿ ಪಕ್ಷಿಗಳು ಎಲ್ಲರಿಗೂ ಅನುಕೂಲ ಆಗುವಂಥದ್ದು ಇಂಥ ಗಿಡಗಳ ಆಯ್ಕೆ ಮಾಡಿಕೊಂಡು ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಸಹ ಅದೇ ಥರ ಗಿಡಗಳು ನೆಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ನಾಗಮಂಗಲ.
ನಾಗಮಂಗಲ ವಕೀಲರ ಸಂಘದ ಅಧ್ಯಕ್ಷರಾದ ಮಹಾದೇವ ಮಾತನಾಡಿ, ಪರಿಸರವನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಉದ್ದೇಶದಿಂದ ಮಾತೃ ಫೌಂಡೇಶನ್ ರವರು ಗಿಡ ನೆಟ್ಟು ಪೋಷಣೆ ಮಾಡುತ್ತಿರುವುದು ಸಂತಸದ ವಿಚಾರವೆಂದರು.
ಸಂಘದ ಅಧ್ಯಕ್ಷರಾದಂಥ ಮಹಾದೇವ ಅಂತ ಮಾತಾಡ್ತಾ ಇರೋದು. ನಮ್ಮ ಮಾತೃ ಫೌಂಡೇಶನ್ ಅವರವರು ಚಂದ್ರು, ಮಾಯಣ್ಣವರು ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳು ಸತತವಾಗಿ ಮೂರು ವರ್ಷದಿಂದ ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊತಾ ಬರ್ತಾ ಇದ್ದಾರೆ. ಆಚರಣೆ ಮಾಡಿಕೊಂಡು ಬರೀ ಆಚರಣೆ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಸಹ ಗಿಡಗಳನ್ನ ನೆಟ್ಟು, ಅದಕ್ಕೆ ಗಿಡ ನೆಡೋದು ಅಷ್ಟೇ ಅಲ್ಲ, ಯಾವಾಗಲೂ ಸಹ ಬಂದು ಆಗಾಗ್ಗೆ ನೋಡ್ಕೊಂಡು ಹೋಗಿ ನೀರೆಲ್ಲ ಹಾಕೋದು, ಅದಕ್ಕೆ ಆ ಗಿಡಗಳ ಏನು ಯೋಗಕ್ಷೇಮ ನೋಡ್ಕೋಬೇಕು ಎಲ್ಲನೂ ಸಹ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಅವು ಎಲ್ಲ ಕೆಲಸಗಳಿಗೂ ಸಹ ನಮ್ಮ ನಾಗಮಂಗಲ ವಕೀಲರ ಸಂಘದ ಪದಾಧಿಕಾರಿಗಳು ಮೂರು ವರ್ಷದಿಂದನೂ ಸಹ ನಾವೆಲ್ಲವೂ ಸಹ ಸಹಕಾರವನ್ನು ಅವರಿಗೆ ಕೊಡ್ತಾ ಬಂದಿದ್ದೀವಿ. ಹಾಗೆ ಈ ಈ ಏನು ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತುವರೆಗೆ ಕಾಚನಹಳ್ಳಿ ಫಾರೆಸ್ಟಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೂ ಸಹ ನಮ್ಮ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಹಾಗೆ ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ಶುಭವನ್ನು ಹಾರೈಸ್ತೀವಿ.
ಉಪಾಧ್ಯಕ್ಷ ಹಡೇನಹಳ್ಳಿ ಉಮೇಶ್ ಮಾತನಾಡಿ, ವಕೀಲ ವೃತ್ತಿಯಲ್ಲಿ ಬ್ಯುಸಿಯಾಗಿರುತ್ತೇವೆ, ಆದರೆ ಯುವ ಮಿತ್ರರು ಕಳೆದ ಮೂರು ವರ್ಷಗಳಿಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಈ ಜನಪರ ಕೆಲಸ ನಿರ್ವಹಿಸುತ್ತಿರುವುದು ಹೆಮ್ಮೆಯ ವಿಚಾರವೆಂದರು.
ಈಗ ನಮ್ಮ ಸ್ನೇಹಿತರಿಗಾಗಲೇ ಹೇಳಿ ಹೇಳಿದ್ದಾರೆ, ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡುವಂಥವ್ರು ಅಪರೂಪ. ಯಾಕೆಂದರೆ ವಕೀಲ ಸಮುದಾಯದಲ್ಲಿ ತಮ್ಮದೇ ಆದಂಥ ವೃತ್ತಿಯಲ್ಲಿ ನಿರತರಾಗಿರ್ತಾರೆ, ಬ್ಯುಸಿ ಇರ್ತಾರೆ. ಆದರೆ ಅವರ ವೃತ್ತಿಯ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡು ಬಂದಿರುವಂತಹ ನಮ್ಮ ಮಾತೃ ಫೌಂಡೇಶನ್ನ ಸಹೋದ್ಯೋಗಿ ವಕೀಲ ಮಿತ್ರರಾದಂತಹ ಸನ್ಮಾನ್ಯ ಚಂದ್ರಕುಮಾರ್ ಮಾಯಣ್ಗೌಡರು, ಹರೀಶ್, ಬಾಲರಾಜ್, ಮಂಜುನಾಥ್, ಚಂದ್ರಶೇಖರ್, ಧನಂಜಯ, ಕುಮಾರ್, ಸಂತೋಷ್ ಕುಮಾರ್, ಹರ್ಷವರ್ಧನ್ ಇವ್ರ ಜೊತೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಪ್ರತಿ ವರ್ಷನೂ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದೊಂದು ವಿಶೇಷವಾದಂಥ ಜಾಗೃತಿ ಅಂತ ನಾನು ತಪ್ಪಾಗಲಾರದು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ವೃಕ್ಷೋ ರಕ್ಷತಿ ರಕ್ಷಿತ ಅಂತ ಹೇಳಿದ್ದಾರೆ. ಕಾಡು ಉಳಿದರೆ ನಾಡು ಉಳಿದಂತೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಎಲ್ಲರಿಗೂ ನಮಸ್ಕಾರ. ದಯಮಾಡಿ ಕಾರ್ಯಕ್ರಮಕ್ಕೆ ಬರಬೇಕಂತ ಕೇಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾತೃ ಫೌಂಡೇಶನ್ ಪದಾಧಿಕಾರಿಗಳಾದ ಸಂತೋಷ್ ಕುಮಾರ್, ಮಾಯಣ್ಣಗೌಡ, ಹರೀಶ್, ಬಾಲರಾಜು, ಮಂಜುನಾಥ್ ಹಾಗೂ ನಾಗಮಂಗಲ ವಕೀಲರಾದ ಧನಂಜಯ, ಶಿವಲಿಂಗಪ್ಪ, ರಾಜಯ್ಯ, ರವಿಕುಮಾರ್, ಪುರುಷೋತ್ತಮ್ ಉಪಸ್ಥಿತರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.